ನಮಸ್ಕಾರ, ಸೂಪರ್ 3ಗೆ ಸ್ವಾಗತ. ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ರೆ, ಅಂದರೆ ಮದುವೆ ವಯಸ್ಸಿನ ಹೆಣ್ಣು ಮಕ್ಕಳಿದ್ರೆ, ಮದುವೆ ಮಾಡಿಕೊಡುವಂಥ ಸಂದರ್ಭದಲ್ಲಿ, ಗಂಡು ಹುಡುಕುವಂಥ ಸಂದರ್ಭದಲ್ಲಿ ಗಂಡಿಗೆ ಸರ್ಕಾರಿ ನೌಕರಿ ಇದ್ದರೆ ಮದುವೆ ಭಾಳ ಬೇಗ ಫಿಕ್ಸ್ ಆಗಿಬಿಡುತ್ತೆ. ಆದರೆ ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಸೇರಿಸಬೇಕು ಅಂತಂದರೆ ಯಾರಿಗೂ ಆಗೋದಿಲ್ಲ. ಸರ್ಕಾರಿ ಆಸ್ಪತ್ರೆಗೆ ಟ್ರೀಟ್ಮೆಂಟ್ ತಗೊಳ್ಳೋದು ಅಂತಂದರೆ ಯಾರಿಗೂ ಆಗೋದಿಲ್ಲ. ಸರ್ಕಾರದ ಯಾವುದೇ ವ್ಯವಸ್ಥೆಗಳಿರಲಿ, ಅದೊಂದು ರೀತಿಯಲ್ಲಿ ಜಡ್ಡಿ ಹಿಡಿದು ಹೋಗಿರುತ್ತೆ ಅನ್ನೋ ಕಾರಣಕ್ಕಾಗಿ ಅಲ್ಲಿಗೆ ಹೋಗೋದಕ್ಕೆ ಇಷ್ಟಪಡೋದಿಲ್ಲ. ಇವನ್ ಕೆಲವು ಸರ್ಕಾರಿ ಬ್ಯಾಂಕ್ಗಳು ಕೂಡ, ಸರ್ಕಾರಿ ಸ್ವಾಮ್ಯದ ಬ್ಯಾಂಕ್ಗಳು, ಅಲ್ಲಿ ಹೋದರೆ ಅವ್ರದ್ದು ಇರುತ್ತೆ. 11:30ಗೆ ಒಂದು ಬೋರ್ಡ್ ಹಾಕಿರ್ತಾರೆ, ಕಂಪ್ಯೂಟ್ರ್ ಸರಿ ಇಲ್ಲ, 12:30ಗೆ ಹೋದಾಗ ಊಟದ ಸಮಯ, ಹೀಗೆಲ್ಲ ಇರ್ತದೆ. ಖಾಸಗಿಯವರು ಅದನ್ನು ಅತಿಕ್ರಮಣ ಮಾಡ್ತಾ ಮಾಡ್ತಾ ಮಾಡ್ತಾ, ಅತಿಕ್ರಮಣ ಅಂತಂದರೆ ಅವರು ಅದರ ತಮ್ಮ ವ್ಯಾಪ್ತಿಗೆ ತಗೊಳ್ತಾ ತಗೊಳ್ತಾ ಖಾಸಗಿ the best ಅನ್ನೋದು ಶುರುವಾಯಿತು. ನಮ್ಮಲ್ಲೂ ಕೂಡ ಅಷ್ಟೇ, ಮೊದಲೆಲ್ಲ ಸರ್ಕಾರಗಳೆಲ್ಲವನ್ನು ನಡೆಸ್ತಾ ಇತ್ತು. ಈಗ ಎಲ್ಲವೂ ಕೂಡ ಡಿಸ್ಇನ್ವೆಸ್ಟ್ಮೆಂಟ್ ಮಾಡಬೇಕು, ಆಮೇಲೆ ಖಾಸಗಿಯವರಿಗೆ ಕೊಡಬೇಕು ಅಂತೆಲ್ಲ ನಡೀತಾ ಇದೆ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ನೋಡಿ, ಸರ್ಕಾರಿ ನೌಕರಿ ನಮಗೆಲ್ಲ ಬೇಕು. ಸರ್ಕಾರಿ ಆಸ್ಪತ್ರೆಗೆ ಹೋಗೋರು ಯಾರು? ದೊಡ್ಡವ್ರ ಮಕ್ಕಳು ಹೋಗ್ತಾರಾ? ಇಲ್ಲ. ಖಾಸಗಿ ಆಸ್ಪತ್ರೆಗೆ, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ. ಆದರೂ ಕೂಡ ಸರ್ಕಾರಗಳೇನು ಮಾಡುತ್ತೆ, ಬಡವರಿಗೂ ಕೂಡ ಒಂದು ಒಳ್ಳೆ ವ್ಯವಸ್ಥೆ ಕೊಡಬೇಕು ಅಂತೇಳಿ ಹೈಟೆಕ್ ಆಸ್ಪತ್ರೆಗಳನ್ನು ಮಾಡುತ್ತೆ. ಅಂಥ ಒಂದು ಹೈಟೆಕ್ ಆಸ್ಪತ್ರೆ ಗದಗದ GIMS. ಅಲ್ಲಿ ಪಾಪ ಬಡವರೆಲ್ಲ ಬರ್ತಾರೆ. ಖಾಸಗಿ ಆಸ್ಪತ್ರೆಗೆ ಹೋದರೆ 2000 ರೂಪಾಯಿ, ಈ ಆಸ್ಪತ್ರೆಗೆ ಹೋದರೆ 100 ರೂಪಾಯಲ್ಲಿ ಟೆಸ್ಟಿಂಗು, ಸ್ಕ್ಯಾನಿಂಗು ಗರ್ಭಿಣಿಯರಿಗೆ ಆಗತ್ತೆ. ಒಮ್ಮೊಮ್ಮೆ ಎಷ್ಟು ಜನ ಇರ್ತಾರೆ ಅಂತಂದರೆ ಅರ್ಧ ಗಂಟೆ, ಮುಕ್ಕಾಲು ಗಂಟೆ, 1 ಗಂಟೆ, 1.5 ಗಂಟೆ, 2 ಗಂಟೆ, 3 ಗಂಟೆ, 4 ಹಿಂಗೆಲ್ಲ ಆಗತ್ತೆ. ನಮಗೆ ಬೇಸರ ಆಗಿದ್ದೇನು ಗೊತ್ತಾ ಸ್ಟೋರಿಯಲ್ಲಿ? ಪಾಪ ಹೆಣ್ಮಕ್ಳು ಬಂದಿದ್ದಾರೆ, ಬಡ ಮಧ್ಯಮ ವರ್ಗದ ಕುಟುಂಬಗಳು, ಕೆಲವರು ಶ್ರೀಮಂತರು ಬರ್ತಾರೆ, ಇಲ್ಲ ಅಂತಲ್ಲ. ಯಾಕಂದರೆ ಅವ್ರಿಗೆ ಆ ಏನು ಮರ್ಯಾದಸ್ಥ ಮನೆತನದ ಒಂದು ಶ್ರೀಮಂತರಾಗಿರ್ತಾರೆ, ಅವರು ದುಡ್ಡಿರೋದಿಲ್ಲ, ಹಾಗಾಗಿ ಪರವಾಗಿಲ್ಲ ಅಂತೇಳಿ ಹೋಗಿರ್ತಾರೆ. ಅಂದರೆ ಉಳಿದವರು ಮರ್ಯಾದಸ್ಥರು ಅಂತ ಅಲ್ಲ ಅಂತಲ್ಲ, ಎಲ್ಲರೂ ಮರ್ಯಾದಸ್ಥರೇ. ಬಡತನದ ಕಾರಣಕ್ಕಾಗಿ ಬೇರೆ ಬೇರೆ ಆರ್ಥಿಕವಾಗಿ ಸ್ಥಿತಿವಂತರಲ್ಲ ಅಂತ ನಾನು ಹೇಳಿದ್ದು. ಓಕೆ, ಕೆಲವರು ಹೇಗಿರುತ್ತೆ ಅಂದರೆ, ಒಮ್ಮೆ ಸ್ಥಿತಿವಂತರಾಗಿದ್ದರು, ಭಯಂಕರ ಮರ್ಯಾದೆ ಗೌರವ ಎಲ್ಲ ಸಿಗ್ತಾಯಿತ್ತು, ಈಗ ಆರ್ಥಿಕವಾಗಿ ಕುಗ್ಗಿ ಹೋಗಿದ್ದಾರೆ, ಅವರು ಕೂಡ ಕೆಲವರು ಬರ್ತಾರೆ ಅಂತ. ಆದರೆ ಆ ಹೆಣ್ಣುಮಕ್ಕಳೆಲ್ಲರೂ ಕೂಡ ಆ ತಮ್ಮ ಏನು ಗರ್ಭಿಣಿ ಹೆಣ್ಮಕ್ಕಳು ಆ ಹೊಟ್ಟೆ ನಂಗೆ ಇಟ್ಕೊಂಡು ಪಾಪ ಗಂಟೆಗಟ್ಟಲೆ ನಿಲ್ತಾಯಿದ್ರು, ಗಂಟೆಗಟ್ಟಲೆ. ಅಲ್ಲಿ ನಾವು ಏನು ಕೇಳಿಲ್ಲ, ಸ್ಕ್ಯಾನಿಂಗ್ ಮಿಷನ್ ಹಾಕಿ, ಮತ್ತೊಂದು ಹಾಕಿ, ಮಗದೊಂದು ಹಾಕಿ ಕೇಳಿಲ್ಲ. ಒಂದು 4 ಬೆಂಚ್ ಹಾಕ್ರಪ್ಪ ಅಂತ ಕೇಳಿ. ಹೆಂಗೆ ಕ್ಲಾಸ್ ತೊಗೊಂಡ್ವಿ ಅಂತಂದರೆ ಸರ್, ಹೆಂಗೆ ಕ್ಲಾಸ್ ತೊಗೊಂಡ್ವಿ ಅಂತಂದರೆ, ನೀವು ನಂಬ್ತಿರೋ ಬಿಡ್ತಿರೋ, ಸ್ವಲ್ಪ ಅತಿರೇಕ ಅಂತ ಅನಿಸ್ಬೋದು ನಾನು ಹೇಳೋದು ಸರ್, 60 ಸೆಕೆಂಡಲ್ಲಿ ಇಂಪ್ಯಾಕ್ಟ್ ಆಗೋಯ್ತು ಸರ್. 60 ಸೆಕೆಂಡು. ಆಸ್ಪತ್ರೆಯಲ್ಲಿ ಗರ್ಭಿಣಿಯರ ಫುಲ್ ಪರದಾಟ, ಚೇರ್ ಕೊಡೋಕೆ ಆಡ್ತಾ ಇದ್ರು, ನೌಟಕ್ಕಿ ಆಟ. 60 ಸೆಕೆಂಡ್ನಲ್ಲಿ ಏನೇನೆಲ್ಲ ಆಯಿತು ಗೊತ್ತಾ? ಕೇವಲ 60 ಸೆಕೆಂಡ್.
ನಿಮಗೆ ಅನಿಸ್ಬೋದು ಅಲ್ಲಿಂದ ಹೋಗಿ ಇಲ್ಲಿಂದ ಬರೋದಕ್ಕೆ 60 ನಿಮಿಷ 60 ಸೆಕೆಂಡ್ ಅಲ್ಲ, ಆ ಪ್ರಶ್ನೆಯನ್ನು ನಾನು ಹೇಳ್ತಾ ಇಲ್ಲ. ಅದನ್ನು ನೋಡಿದ ತಕ್ಷಣ ಈಗ ಮಾಡ್ತೀನಿ ಅಂತ ಹೇಳೋದಿದೆಯಲ್ಲ, ಅದನ್ನು ನಾನು ಹೇಳ್ತಿರೋದು. ಆ ಹೆಣ್ಮಕ್ಳು ನೋಡಿ ಸರ್, ಗೌರವಾನ್ವಿತ ಕುಟುಂಬದಿಂದ ಬಂದಂಥವ್ರು, ಹಾಗಂತ ಗೌರವಾನ್ವಿತ ಕುಟುಂಬದಿಂದ ಬಂದಿಲ್ಲ, ಹಂಗೆ ಆ ಪ್ರಶ್ನೆ ನಾನು ಹೇಳ್ತಾ ಇರೋದಲ್ಲ. ಮುಜುಗರಗಳು ಯಾವ ರೀತಿ ಎದುರಾಗತ್ತೆ ಅಂತೇಳಿ. ಮುಜುಗರಗಳು ನಾವು ಇದನ್ನು ಸಂಬಂಧಪಟ್ಟವ್ರಿಗೆ ಹೇಳಿದರೆ ಕಾಗಕ್ಕ ಗುಬ್ಬಕ್ಕ ಕತೆ ಹೇಳ್ತಾ ಇದ್ರು ನಮಗೆ. ಆಗ ಸೂಪರ್ 3ಯಲ್ಲಿ ಗದಗದ ಜಿಮ್ಸ್ ಬಗ್ಗೆ ಒಂದು ಸ್ಟೋರಿ ಮಾಡಿದ್ವಿ, ಬುಲೆಟ್ ಬಿಟ್ವಿ. ಕೇವಲ 60 ಸೆಕೆಂಡ್ನಲ್ಲಿ ಸೀನ್ ಚೇಂಜ್. ಆ ತಾಯಂದಿರು, ನೆಕ್ಸ್ಟ್ ತಾಯಂದಿರು ಆಗೋರು ನಮಗೆ ಯಾವ ಥರ ಆಶೀರ್ವಾದ ಮಾಡಿದ್ರು ನೋಡಿ. ಈ ಸ್ಟೋರಿ ನೋಡೋಣ.
ನೋಡ್ಕೊಳಂಗಿಲ್ಲ ರೀ, ಏನು ಕುರ್ಚಿಲ್ಲ ಏನಿಲ್ಲ. ಅಲ್ಲಿ ನೋಡಿದ್ರೆ ಹಂಗೆ ಮಾಡ್ತೇವೆ, ಗರ್ಭಿಣಿ ಹಿಂಗೆ ಮಾಡ್ತೇವೆ ಅಂತ ಹೇಳ್ತಾರೆ, ಏನೂ ಮಾಡೋದಿಲ್ಲ ರೀ. ವ್ಯವಸ್ಥೆನೇ ಇಲ್ಲ, ವ್ಯವಸ್ಥೆನೇ ಇಲ್ಲ.
ಒಂದು ಚೇರ್ ಕೊಡ್ಲಿಕ್ಕೆ ಯೋಗ್ಯತೆ ಇಲ್ಲ ಅಂತಂದರೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರಲ್ಲ, ಇವತ್ತು ಅವ್ರಿಗೆ ಮಾಡ್ತೀನಿ ಗತಿ.
ದಿನಾಂಕ 26/9/2024, ಸಮಯ ಮಧ್ಯಾಹ್ನ 12 ಗಂಟೆ. ಗರ್ಭಿಣಿಯರಿಗೆ ಇರಲಿಲ್ಲ ಚೇರ್. ಎಸ್ ವೀಕ್ಷಕರೇ, ಇಲ್ಲಿ ಗರ್ಭಿಣಿಯರು ಕೂರೋಕೆ ಒಂದೇ ಒಂದು ಚೇರ್ ಆಗ್ಲಿ ಬೆಂಚ್ ಆಗ್ಲಿ ಇರ್ಲೇ ಇರ್ಲಿಲ್ಲ. ಇವರೆಲ್ಲ ಸ್ಕ್ಯಾನಿಂಗ್ ಆಗಿ ಗಂಟೆಗಟ್ಲೆ ನಿಲ್ಲೋ ಪರಿಸ್ಥಿತಿ ಇತ್ತು. ನಿಂತು ನಿಂತು ಸುಸ್ತಾಗಿ ಕೊನೆಗೆ ನೆಲದ ಮೇಲೆ ಕೂರ್ಬೇಕಾದ ಪರಿಸ್ಥಿತಿ ಇವರದ್ದು. ಪುಟ್ ಪುಟ್ ಪುಟಾಣಿ ಮಕ್ಕಳ ಜೊತೆ ರೋಗಿಯ ಸಂಬಂಧಿಗಳು ಕೂರೋ ದೃಶ್ಯ ರೊಚ್ಚಿಗೆಬ್ಬಿಸುವಂತಿತ್ತು. ಅಷ್ಟಕ್ಕೂ ಈ ದೃಶ್ಯ ಕಂಡು ಬಂದಿದ್ದು Gadag ಹೈಟೆಕ್ GIMS ಆಸ್ಪತ್ರೆಯಲ್ಲಿ. ಏನ್ರಿ ಇದು ಅವ್ಯವಸ್ಥೆ ಅಂತ ಸೂಪರ್ 3ಯಲ್ಲಿ ಗರಂ ಆಗಿಯೇ ವರದಿ ಪ್ರಸಾರ ಮಾಡಿದ್ವಿ.
100 ರೂಪಾಯಿಗೂ ಸಿಗತ್ತೆ, 50 ರೂಪಾಯಿಗೂ ಸಿಗತ್ತೆ, ಎಂತೆಂಥ ಚೇರ್ಗಳು ಸಿಗತ್ತೆ. ಒಂದು ಚೇರ್ ಕೊಡ್ಲಿಕ್ಕೆ ಯೋಗ್ಯತೆ ಇಲ್ಲ ಅಂತಂದರೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರಲ್ಲ, ಇವತ್ತು ಅವ್ರಿಗೆ ಮಾಡ್ತೀನಿ ಗತಿ. ಇವತ್ತು ಅವ್ರಿಗೆ ಅವರು ಚೇರಲ್ಲಿ ಕೂತಾಗ ಬಿಸಿ ತಾಗಬೇಕು ಬ್ಯಾಕ್ಗೆ, ಆ ಥರ ಮಾಡಕ್ಕೆ ಬಿಡ್ತೀನಿ ಇವತ್ತು. ನಮ್ಮ ದೌಲತ್ತೇನು ಗೊತ್ತಾ, ಈ ರಾಜಕಾರಣಿಗಳ ದೌಲತ್ತು, ಅಧಿಕಾರಿಗಳ ದೌಲತ್ತು. ಏಯ್ ಪುಕ್ಷಟೆಗೆ ಬರೋದಲ್ವ ಅಂತ. ಯಾರು ಪುಕ್ಷಟೆಗೆ ಬಂದರು? ಆ ಹೆಣ್ಮಕ್ಳೇನು ಪುಕ್ಷಟೆಗೆ ಬಂದರು? ಯಾರು ಹೇಳಿದ್ದು ಪುಕ್ಷಟೆಗೆ ಬಂದರು ಅಂತೇಳಿ? ಅವ್ರು ತೆರಿಗೆ ಕಟ್ಟಿದ ದುಡ್ಡನ್ನು ಅವ್ರು ಕೇಳ್ತಿರೋದು. ಗದಗನ ಹೈಟೆಕ್ GIMS ಆಸ್ಪತ್ರೆ, ಗರ್ಭಿಣಿಯರು ಬಂದು, ಪಾಪ ಬಡವರ ಮನೆಯ ಗರ್ಭಿಣಿಯರು ಹೆಣ್ಣು ಮಕ್ಕಳು ಬಂದು ಅಲ್ಲಿ ತಾಸುಗಟ್ಟಲೆ ಗಂಟೆಗಟ್ಟಲೆ ನಿಂತ್ಕೋಬೇಕಾ? ನಿಮ್ಮ ಯೋಗ್ಯತೆಗೆ ಒಂದು 10 ಚೇರ್ ಹಾಕುವಂಥ ಯೋಗ್ಯತೆ ಇಲ್ವಾ? ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಯಾರು? ಆತನ ಮನೆ ಚೇರ್ ಖಾಲಿ ಮಾಡಿಸ್ಬಿಡ್ತೀನಿ ಇವತ್ತು. ಈ ಹೆಣ್ಮಕ್ಕಳನ್ನ, ತಾಯಂದಿರನ್ನ ಈ ಥರ ನಿಲ್ಲಿಸ್ತೀರಿ, ನಾಚಿಕೆ ಮಾನ ಮರ್ಯಾದೆ ಯಾವನಿಗಾದ್ರೂ ಇದೆಯಾ? ಯಾರದು ಅಲ್ಲಿಗೆ ಸಂಬಂಧಪಟ್ಟವರು? ಯಾರು? ಡಾಕ್ಟರ್ ರೇಖಾ ಸೋನಾವಾನೆ, ಜಿಮ್ಸ್ ವೈದ್ಯಕೀಯ ಅಧೀಕ್ಷಕರು. ಯಾಕೆ ಇವ್ರು ನೋಡಿಲ್ವಾ? ರೇಖಾ ಸೋನಾವಾನೆ ಜಿಮ್ಸ್ ವೈದ್ಯಕೀಯ ಅಧೀಕ್ಷಕರು ನೋಡಿಲ್ವಾ ಇದನ್ನ? ನಿಮ್ಮ ಯೋಗ್ಯತೆಗೆ ಅಲ್ಲೊಂದು ಚೇರ್ ಹಾಕ್ಲಿಕ್ಕೆ ಆಗೋದಿಲ್ವಾ? ಅಥವಾ ಒಂದು ಮರದ ಒಂದು ಏನಂತಾರೆ ಅದಕ್ಕೆ, ಒಂದು ಬೆಂಚ್, ಛೀ! ಯಾವ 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 ಪುರುಷಾರ್ಥಕ್ಕೆ ನೀವು ಬಸವರಾಜ ಬೊಮ್ಮನಹಳ್ಳಿ ನಿರ್ದೇಶಕರಾಗಿದ್ದೀರಿ ಜಿಮ್ಸ್ಗೆ? ಏನು ವಿಸಿಟ್ ಕೊಡಲ್ವಾ ನೀವು ಅಲ್ಲಿಗೆ? ನೋಡಲ್ವಾ ಒಂದು ಚೇರ್ ಹಾಕ್ಬೇಕು ಅಂತೇಳಿ ಹೆಣ್ಮಕ್ಳಿದ್ದಾಗ? ಹಾ, ಇದೊಂದು ಮಾನವೀಯತೆ ವಿಚಾರ ಅಲ್ವಾ? ನಮ್ಮ ತಾಯಿ ಕೂಡ ನಮ್ಮನ್ನ ಹೆತ್ತ ಸಂದರ್ಭದಲ್ಲಿ ಯಾವನಾದ್ರೂ ಸೀಟ್ ಕೊಟ್ಟಿಲ್ಲ ಅಂತಂದಿದ್ರೆ ಆಮೇಲೆ ನೀವು ಯಾವ ಯಾವ ಪುರುಷಾರ್ಥಕ್ಕೆ ಆಗ್ತೀರಿ ನೀವೆಲ್ಲ? ಆಗೋದಿಲ್ವೇನ್ರಿ? ಈಗ ಕಳಿಸ್ತೀನಿ ನಾನು ಒಂದು 25 ಚೇರು ನಿಮ್ಮ ಯೋಗ್ಯತೆಗೆ. ನೀವು ನೆಲದಲ್ಲಿ ಏನೋ ಕುಕ್ಕರ್ ಕೂರ್ಬೇಕು. ಯಾವುದೋ ಕಿತ್ತೋಗಿರೋ ರಾಜಕಾರಣಿ ಬಂದ್ರೆ ನಮಸ್ಕಾರ ಕೊಂಡು ಅಣ್ಣ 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 ಅಂತ ಹಿಂದ್ಕಡೆ ಓದ್ಕೊಂಡು ಅವರಿಂದ ಟ್ರಾನ್ಸ್ಫರ್ ಮಾಡಿಸಿ ಅಂತ ಹೇಳಿ ಹೇಸಿಗೆ ತಿನ್ನೋರು ನೀವೆಲ್ಲ. ಈ ತಾಯಂದ್ರಿಗೆ ಒಂದು ಚೇರ್ ಕೊಡಿಸೋ ಯೋಗ್ಯತೆ ನಿಮ್ಗಿಲ್ಲ ಅಂತಂದ್ರೆ ಬಿಡ್ರಿ ಕೆಲಸ, ಬಿಡ್ರಿ ಕೆಲಸ.
60 ಸೆಕೆಂಡ್ನಲ್ಲೇ ಸುದ್ದಿ ಹಲ್ಚಲ್. ಟೇಬಲ್ ಬಂತು ಟೇಬಲ್, ಹೊಸ ಟೇಬಲ್. Super 3ಯಲ್ಲಿ ವರದಿ ಪ್ರಸಾರ ಆಗ್ತಾ ಇದ್ದಂತೆ ಜಿಮ್ ಆಸ್ಪತ್ರೆಯ ಸಿಬ್ಬಂದಿ ಎಚ್ಚೆತ್ತುಕೊಂಡ್ರು. ತಕ್ಷಣವೇ ಟ್ರಾಲಿಯಲ್ಲಿ ಹೊಸ ಕಬ್ಬಿಣದ ಟೇಬಲ್ ತೆಗೆದುಕೊಂಡು ಬಂದ್ರು. ಫಟಾಫಟ್ ಟೇಬಲ್ ಬಂದವರಿಗೆ ಕುಳಿತುಕೊಳ್ಳೋದಕ್ಕೆ ಚೇರ್ ಇರಲಿಲ್ಲ. Super 3 ವರದಿ ಪ್ರಸಾರ ಆದ್ಮೇಲೆ ನಮ್ಮ ಕುರ್ಚಿ ಪ್ರಾಬ್ಲಮ್ ಕ್ಲಿಯರ್ ಆಗಿದೆ ಅಂತ ಸಂತಸ ವ್ಯಕ್ತಪಡಿಸಿದ್ರು.
ಎಲ್ಲರೂ ಕೆಳಗಡೆ ಕುತ್ಕೊಂಡು ಭಾಳ ತೊಂದರೆ ಅನುಭವಿಸ್ತಾ ಇದ್ವಿ. ಇವಾಗ ಮೊನ್ನೆ ತಾನೇ ಈ ರಿಪಬ್ಲಿಕ್ ಕನ್ನಡದ Rkannada ಚಾನಲ್ನವರು ಬಂದು ವಿಡಿಯೋ ಮಾಡ್ಕೊಂಡು ಹೋಗಿದ್ರು. ಮತ್ತು ಈ ದಿನ ಎಲ್ಲರಿಗೂ ಒಂದು ಕೂಡೋಂಥ ಒಂದು ವ್ಯವಸ್ಥೆ ಮಾಡಿದ್ದಾರೆ.
ಕುಂದ್ರಾಕ ಆಕ್ಕಿತ್ತು ರೀ, ಮತ್ತು ಕಾಲು ನೋವು ಇದ್ದೋರು ಎದ್ದು ಲಘು ಏಳಾಕ ಆಕ್ಕಿದ್ದಿಲ್ಲ. ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಪ್ರೆಗ್ನೆಂಟ್ ಇದ್ದಾರೆಲ್ಲ ಒಂದೊಂದು ಚೇರ್ ಇದ್ರ ಮ್ಯಾಗ ಮುದುಕರೆಲ್ಲ ತಳಗಡೆ ಕುಂತಿದ್ರು. ಎದ್ದು ನಿಂದ್ರೊಳಗೆ ಸಡನ್ನಾಗಿ ಇದಾಕಿತ್ತು. ಬಂದು ಈಗ ಚೇರ್ ಹಾಕಿಂದ ಬಂದು ಸಡನ್ನಾಗಿ ಕುಂದ್ರಾಕ ಒಂದಿಟ್ಟು ಅನುಕೂಲ ಮಾಡಿಕೊಟ್ರು. ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು ರೀ.
ಸ್ಕ್ಯಾನಿಂಗ್ ಅಂದ್ರೆ ಎಲ್ಲರೂ ಬರ್ತಾರೆ, ವಯಸ್ಸಾದವ್ರು ಬಂದಿರ್ತಾರೆ, ಪ್ರೆಗ್ನೆಂಟ್ ಇದ್ದವ್ರು ಬಂದಿರ್ತಾರೆ, ಚಿಕ್ಕ ಮಕ್ಕಳನ್ನ ಕರ್ಕೊಂಬಂದಿರ್ತಾರೆ. ಇಲ್ಲೆಲ್ಲ ಕುಂದ್ರಕ್ಕೆ ಅನುಕೂಲ ಇದ್ದಿದ್ದಿಲ್ಲ ರೀ. ಇಲ್ಲ ಬೇಷ್ ಅನುಕೂಲ ಆಗೈತೆ ಅವ್ರಂದ್ರೆ.
ನಿಂತ್ಕೊಂಡು ನಿಂತ್ಕೊಂಡು ಅವ್ರಿಗೆಲ್ಲ ಆಯಾಸ ಆಗ್ತಿತ್ತು. ಇವಾಗ ಕುಂತ್ಕೊಳ್ಳೋ ಆಸನ ಮಾಡಿ ಚಲೋ ಮಾಡಿದ್ದಾರೆ ಎಲ್ಲ. ರಿಪಬ್ಲಿಕ್ ಕನ್ನಡಕ್ಕೆ ಧನ್ಯವಾದಗಳು.
ನೀವು ಬಂದ ಮೇಲೆ ಗರ್ಭಿಣಿಯರಿಗೆ ಅವ್ರಿಗೆ ಇವ್ರಿಗೆ ಎಲ್ಲ ಚೇರ್ ಹಾಕಿ ಕುಂಡ್ರಿಸಿ ವ್ಯವಸ್ಥೆ ಮಾಡ್ಯಾರ ಸರ್. ವಯಸ್ಸು ಹೋದವ್ರು ಬರ್ತಾರೆ, ಮತ್ತೆಲ್ಲರೂ ನಮ್ಮಂಥ ವಯಸ್ಸು ಹೋದವ್ರು ನಮಗೂ ಸಮಸ್ಯೆ ಆಗ್ತತಿ. ನೆಲಕ್ಕೆ ಕುಂಡ್ರದಂದ್ರೆ ಕುಂತು ಹೇಳ್ಬೇಕಂದ್ರೆ ಕೈ ಊರಿ ಹೇಳ್ಬೇಕಲ್ಲ.
Super 3 ಯಾವತ್ತೂ ಯಾರನ್ನೂ ಟಾರ್ಗೆಟ್ ಮಾಡಲ್ಲ. ನಮಗೆ ಜನರ ಸಮಸ್ಯೆಗಳೇ ಟಾರ್ಗೆಟ್. Super 3ಯಲ್ಲಿ ಒಂದು ಸುದ್ದಿ ಹಿಂದೆ ಬಿದ್ರೆ ಆ ಪ್ರಾಬ್ಲಮ್ ಕ್ಲಿಯರ್ ಆಗೋ ತನಕ ಬಿಡಲ್ಲ. ಇದು ನಮ್ ಕಮಿಟ್ಮೆಂಟ್. ಕ್ಯಾಮ್ರಾಮನ್ ಮಂಜುನಾಥ್ ಜೊತೆ ಮಂಜು ಪತ್ತಾರ, republic kannada, Gadag.